ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಚಿತ್ರಗಳು ತನ್ನ ವಿಶಿಷ್ಟ ಶೀರ್ಷಿಕೆಯ ಮೂಲಕವೇ ಚಿತ್ರಪ್ರೇಕ್ಷಕರನ್ನು ಆಕರ್ಷಿಸುತ್ತಿವೆ. ಅಂಥ ಚಿತ್ರಗಳಲ್ಲಿ ಕಾಲವೇ ಮೋಸಗಾರ ಕೂಡ ಒಂದು. ರೊಮ್ಯಾಂಟಿಕ್ ಕಾಮಿಡಿ, ಆಕ್ಷನ್, ಎಂಟರ್ ಟೈನರ್ ಕಥಾಹಂದರ ಒಳಗೊಂಡ ಈ ಚಿತ್ರಕ್ಕೆ ಸಂಜಯ್ ಎಸ್. ಪುರಾಣಿಕ್ ಅವರು ಕತೆ, ಚಿತ್ರಕತೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಕಾಲವೇ ಮೋಸಗಾರ ಚಿತ್ರವು ಜೂನ್ 20 ರಾಜ್ಯಾದ್ಯಂತ ತೆರೆ ಕಾಣಲಿದೆ. ಈಗಾಗಲೇ ತನ್ನ ಟೀಸರ್, ಹಾಡುಗಳ ಮೂಲಕ ಸಿನಿರಸಿಕರ ಮನ ಗೆದ್ದಿರುವ ಕಾಲವೇ ಮೋಸಗಾರ ಚಿತ್ರದಲ್ಲಿ ಭರತ್ ಸಾಗರ್ ಹಾಗೂ ಯಶಸ್ವಿನಿ ರವೀಂದ್ರ ನಾಯಕ, ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ.
ಕಾಲವೇ ಮೋಸಗಾರ ಈ ಚಿತ್ರದಲ್ಲಿ ನನ್ನ ಪಾತ್ರ, ನಾನು ಒಬ್ಬ ಮೋಸಗಾರ. ಇಂದ ಟ್ರೈಲರಲ್ಲೇ ನೋಡಿದ್ರಿ ನನ್ನ ಕ್ಯಾರೆಕ್ಟರು. ಪಾಲಿಟಿಕ್ಸ್ ಬಗ್ಗೆ ಮಾತಾಡಿದೆ, ರಿಯಲ್ ಎಸ್ಟೇಟ್ ಬಗ್ಗೆ ಮಾತಾಡಿದೆ, ಎಲ್ಲ ಮಾತಾಡಿದೆ. ವಿಭಿನ್ನವಾಗಿದೆ. ಸಾಮಾನ್ಯವಾಗಿ ನನ್ನ ಪಾತ್ರ, ನಾನು ಒಂದೇ ಥರದ ಪಾತ್ರ ಹಲವಾರು ಚಿತ್ರಗಳಲ್ಲಿ ರಿಪೀಟ್ ಆಗಿದೆ. ಬಟ್ ಇದರಲ್ಲಿ ಮಾಡಿರೋದು ಇದೇ ಫಸ್ಟ್ ಟೈಮ್ ಈ ಥರದ ಒಂದು ಕ್ಯಾರೆಕ್ಟರೈಸೇಷನ್ ಇರೋದು.
ತರುವಂತ ಸ್ಥಿತಿಗೆ ನಾವು ಬಂದಿದ್ದೀವಿ. ನೀವು ನಿಮ್ಮ ಮಾರ್ಗದರ್ಶನ, ಜನರ ಪ್ರೀತಿ ಎಲ್ಲರನ್ನೂ ಬೆಳೆಸುತ್ತೆ. ಹಾಗೆ ಅದಕ್ಕೆ ನಿದರ್ಶನವಾಗಿ ನನ್ನ ಪ್ರೀತಿಯ, ಅತಿ ಪ್ರೀತಿಯ ನಟ ಬಿರಾದಾರ್ ಸರ್ ಬಂದಿದ್ದಾರೆ. ನಮಸ್ಕಾರ Ramanand sir, thank you so much for your presence. ನಮ್ಮ ಹುಡುಗಂಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಿ. ಜೊತೆಗೆ ಹಿರಿಯರು, ಹಿರಿಯ ಕಲಾವಿದರು, ನಮ್ಮ ಗೆಳೆಯರು ವಿಜಯ್ ಚೆಂಡೂರು ಇದ್ದಾರೆ. ಸೊ ಬಹಳ ವರ್ಷದ ಗೆಳೆಯರು ಅವರು ಕೂಡ. ತುಂಬಾ ಖುಷಿ ಆಯ್ತು ತುಂಬಾ ದಿವಸ ಆದ್ಮೇಲೆ ಸಿಕ್ಕಿ. ಈಗ ಅಂದ್ರೆ ನೀವು ಸರ್, ನೀವು ಮಾತಾಡ್ತಾ ಹೇಳಿದ್ರಿ, ವಿಮಾನ ಪತನ ಆಯ್ತು, ಕಾಲವೇ ಮೋಸಗಾರ, ಕಾಲ ತುಂಬಾ ಕ್ರೂರಿ. ಹೌದು, ಸಹಜ. ಅಂದ್ರೆ ತುಂಬಾ ತುಂಬಾ ವಿಷಯಗಳು ಇತ್ತೀಚೆಗೆ. ಅಂದ್ರೆ ಪಿಕ್ನಿಕ್ ಹೋದವರು, ನಾನು ಫೇಸ್ಬುಕ್ ಟ್ವಿಟರ್ ಎಲ್ಲ ಬರ್ಕೊಂಡಿದ್ದೆ, ಪಿಕ್ನಿಕ್ ಹೋದವರು, ವೆಕೇಶನ್ ಹೋದವರು, ಯಾರೋ ಟೆರರಿಸ್ಟ್ಗಳು ಬಂದ್ಬಿಟ್ಟು ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ, ಒಂದು 26 ಜನ ಸತ್ತು ಹೋಗ್ತಾರೆ. ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಸಾಯ್ತೀನಿ, ಗೊತ್ತಿರೋ ಹೋಗ್ತಾ ಇರ್ಲಿಲ್ಲ ನಾನು ಯಾರುವೆ. ವಿಮಾನ ಪತನ ಆಗಿದ್ದಾಗಲಿ ಅಥವಾ ಹಾಸ್ಟೆಲ್ ಕೂತ್ಕೊಂಡು ಓದ್ತಿದ್ದಾಗ ವಿಮಾನ ಬಂದು ನಮ್ಮ ಮೇಲೆ ಇರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅಂಡ್ ಈ ಸಿನಿಮಾಗೆ ಬೆಸ್ಟ್ ವಿಶಸ್ ಕೊಡದಂತ ಅಪ್ಪು ಸರ್, ಅದು ಅಕಾಲಿಕ ಮರಣ, ನಮ್ಮನ್ನ ತುಂಬಾ ಬೇಗ ಅಗಲಿದ್ರು. ಈ ತರ ಕಾಲ ಹಲವಾರು ಮಜಲಲ್ಲಿ ಹಲವಾರು ರೀತಿಯಲ್ಲಿ ನಮ್ಮನ್ನ ಬಾಧಿಸುತ್ತೆ, ನಮ್ಮನ್ನ ಶೋಷಿಸುತ್ತೆ, ಎಲ್ಲವೂ ಹೌದು. ಜೊತೆಗೆ ನಮ್ಮ ವೃದ್ಧಿ ಅಭಿವೃದ್ಧಿಗೂ ಅದೇ ಕಾಲ ನಿರ್ಣಯ ಮಾಡುತ್ತೆ. ಆ ಒಂದು ಕಾಲದ ಚಕ್ರದಲ್ಲಿ ಈ ಒಂದು ಸಿನಿಮಾ ತಡವಾಗಿ, ಅಂದ್ರೆ ಸಿಲುಕಿ ತಡವಾಗಿ ಈಚೆ ಬರ್ತಿದೆ, ರಿಲೀಸ್ ಆಗ್ತದೆ. ಬಹಳ ವರ್ಷದ ಇವನ ಪ್ರಯತ್ನ ನನಗೆ ಹತ್ರದಿಂದ ನೋಡಿದೀನಿ, ಕೇಳಿದೀನಿ. ಅಂಡ್ ತುಂಬಾನೇ ತುಂಬಾನೇ very promising fellow, promising actor ಆಗಿ ಬರ್ತಾನೆ ಅಂತ ನನಗೆ ಅನ್ಸುತ್ತೆ. ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿದೆ. ಮೊದಲೇನೋ is a good looking guy.
ಬಟ್ ಸ್ಕ್ರೀನ್ ಮೇಲೆ ನ್ಯೂ ಬಿ ಅಂತ ಅನ್ಸಲ್ಲ, ಹೊಸದಾಗಿ ಸಿನಿಮಾ ಬರ್ತಿದ್ಯಾ ಅಂತ ಅನ್ಸಲ್ಲ. ಆಲ್ the very best ಮಗ, ತುಂಬಾ ಒಳ್ಳೇದಾಗ್ಲಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭರತ್ ಸಾಗರ್ ಮಾತಾಡ್ತಾ ಇದ್ದೀನಿ. ಕಾಲವೇ ಮೋಸಗಾರ ಸಿನಿಮಾದ ಹೀರೋ ಮಾತಾಡ್ತಿದ್ದೀನಿ. ಇದೇ ಜೂನ್ 20ಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ನೋಡಿ. ಈ ಸಿನಿಮಾದಲ್ಲಿ ಇದೇ ಫಸ್ಟ್ ಟೈಮ್ ನಾನು action hero plus dance, fight ಎಲ್ಲ ಎಂಟರ್ಟೈನ್ಮೆಂಟ್ ಇರ್ತಕ್ಕಂಥ ಒಂದು ಸಿನಿಮಾ ಮಾಡಿದ್ದೀನಿ. ದಯವಿಟ್ಟು ನನ್ನ ಸಿನಿಮಾ ನೋಡಿ, ಎಲ್ಲರ ಸಪೋರ್ಟ್ ಮಾಡಿ.
ಇದು ನಿಮ್ಮ ಎಷ್ಟನೇ ಸಿನಿಮಾ ಸರ್ ಇದು?
ಸರ್?
ಎಷ್ಟನೇ ಸಿನಿಮಾ ಇದು?
ಇದೇ ನನ್ನ ಮೊದಲನೇ ಸಿನಿಮಾ ಸರ್, ಹೀರೋ ಮಾಡಿರ್ತಕ್ಕಂಥ ಸಿನಿಮಾ.
ಕತೆ ಇದೇ ಚೂಸ್ ಮಾಡ್ಕೊಳ್ಳೋಕೆ ಕಾರಣ ಏನು?
ಕತೆ ಒಂದು ನಾನು ಫೈಟ್ ಆಗಿರಲಿ, ಡ್ಯಾನ್ಸ್ ಆಗಿರಲಿ, ಎಂಟರ್ಟೈನ್ಮೆಂಟ್ ಆಗಿರಲಿ, ಪ್ರತಿಯೊಂದು ನಾನು ಎಲ್ಲದರಲ್ಲೂ ನಾನು ಇನ್ವಾಲ್ವ್ ಆಗಿ ಮಾಡಿರ್ತಕ್ಕಂಥ ಪ್ರಾಕ್ಟೀಸ್ ದಿನ ಮಾಡ್ತಿದ್ದೆ. ಒಂದಿನ ಒಂದು ಕಾಲ್ ಬರುತ್ತೆ, ನಮ್ಮ ಡೈರೆಕ್ಟ್ರು ಕಾಲ್ ಮಾಡ್ತಾರೆ. ಆ ಕತೆ ಹೇಳಿದಾಗ ತುಂಬ ಇಷ್ಟ ಆಯ್ತು ಆ ಕತೆ ನನಗೆ. ಸೊ ಎಲ್ಲದೂ ಇದೆ ಈ ಸಿನಿಮಾದಲ್ಲಿ. ಈಗಿನ ಜನ್ರೇಷನ್ಗೆ ನಮ್ಗೆ ಬೇಕಾಗಿರೋದೇ ಮೇಯ್ನ್ ಎಂಟರ್ಟೈನ್ಮೆಂಟು. ಸೊ ನನಗೆ ಈ ಕತೆ ತುಂಬ ಇಷ್ಟ ಆಯಿತು. ಈ ಕಥೆಯಲ್ಲಿ ಒಂದು ಕಾಲವೇ ಮೋಸಗಾರ ಅನ್ನೋ ಒಂದು ಟೈಟ್ಲಲ್ಲಿ ಕಾಲವೇ ಮೋಸ ಹೆಂಗೆ ನಡೆಯುತ್ತೆ ಅನ್ನೋದು ಇದನ್ನು ತೋರಿಸಿದ್ದಾರೆ ಡೈರೆಕ್ಟ್ರು. ಸೊ ಹಾಗಾಗಿ ನಂಗೆ ಇಷ್ಟ ಆಗಿ ಒಪ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಸರ್ ಇದು, ಕಾಲವೇ ಮೋಸಗಾರ.
ನೀವು ಒನ್ ಆಫ್ the producer? ಯಾಕಂದ್ರೆ ಇವಾಗ ಹೊಸ ಹೀರೋಗಳು ಚಾನ್ಸ್ ಕೊಡ್ಬೇಕಂದ್ರೆ ಮೇನ್ ಅಮೌಂಟ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತ ಅಂತಾರೆ.
ಹಾಂ ಸರ್.
ನೀವು ಏನೋ ಒನ್ ಆಫ್ the ಪ್ರೊಡ್ಯೂಸರ?
ಇಲ್ಲ ಸರ್, ನಾನು ಪ್ರೊಡ್ಯೂಸರ್ ಅಲ್ಲ, ಓನ್ಲಿ ಆ್ಯಕ್ಟರ್ ಅಷ್ಟೇ. ನಮ್ಗೆ ಎಷ್ಟು ಸಿನಿಮಾ ಕೊಟ್ಟರು ನಾವು ಮಾಡ್ತೀವಿ ಅಷ್ಟೇ. I am not a producer.
ನಿಮ್ಮ ಹಿನ್ನೆಲೆ ಸರ್, ಅಂದ್ರೆ ಇವಾಗ ನೀವು ನಾಟಕದಿಂದ ಬಂದಿದ್ದ ಅಲ್ಲಿ ಫಿಲ್ಮ್ ಇನ್ಸ್ಟಿಟ್ಯೂಟ್ ಏನು?
Yes sir, ನಾನು ಬಂದು ಮಾಡ್ಲಿಂಗ್ ಮಾಡ್ತಿದ್ದೆ. ಮಾಡ್ಲಿಂಗ್ ನಂತರ ರಂಗಶಂಕರದಲ್ಲಿ ನಾಟಕಗಳು ಮಾಡ್ತಾಯಿದ್ದೆ. ಅದಾದ ನಂತರ ನಾನು ರಂಗಭೂಮಿ ಕಲಾವಿದ ಆದ ನಂತರ ನಾನು ಸಣ್ಣ ಸಣ್ಣ ಪಾತ್ರ ಮಾಡ್ಕೊಂಡು ಇವತ್ತು ಆ್ಯಕ್ಟ್ ಮಾಡಿ.
ಈ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಸರ್? ಕಾಲವೇ ಮೋಸಗಾರ ಈ ವಿಷಯಕ್ಕೆ ನೀವು ನೋಡಪ್ಪ, ನನ್ನ ಸಿನಿಮಾನ ಬನ್ನಿ, ಈ ವಿಷಯ ನೋಡಿದ್ರೆ ನೀವು ತರ ಎಂಟರ್ಟೈನ್ಮೆಂಟ್ ಬಿಟ್ಟು ಬೇರೆ ಏನಾರು.
ಸೊ ಈ ಸಿನಿಮಾದಲ್ಲಿ ಕಾಲ, ಈಗಿನ ಟ್ರೆಂಡಲ್ಲಿ ಕಾಲವೇ ಮೋಸಗಾರ ಎಲ್ಲರ ಲೈಫಲ್ಲಿ ನಡೆಯುತ್ತೆ. ಸೊ ಹೇಗೆ ನಡೆಯುತ್ತೆ ಅಂತ ಡೈರೆಕ್ಟ್ರು ಒಂದು ಲವ್ ಸ್ಟೋರಿಲಿ ತೋರಿಸಿದ್ದಾರೆ. ಯೂತಿಗೆ ಮತ್ತು ಎಂಟರ್ಟೈನ್ಮೆಂಟ್ ಫ್ಯಾಮಿಲಿಗೆ ಎಲ್ಲರಿಗೂ ಇಷ್ಟ ಆಗೋಂಥ ಸಿನಿಮಾ, ಒಂದು different concept, different screen play, ತುಂಬ ಇಷ್ಟಪಡ್ತಾರೆ.
ಇಷ್ಟು ಕಲಾವಿದರು ಸರ್, ಸ್ವಲ್ಪ ಹಿರಿಯರು ಇದ್ದಾರೆ, ಅವ್ರ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಹೆಂಗ್ ಅನ್ಸುತ್ತೆ?
ಎಲ್ಲ ದೊಡ್ಡ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ಸರ್. ಬ್ಯಾಂಕ್ ಜನಾರ್ದನ್ ಸರ್ ಇದ್ದಾರೆ, ಕುರಿ ಪ್ರತಾಪ್ ಸರ್ ಇದ್ದಾರೆ, ವಿಜಯ್ ಚೆಂಡೂರ್ ಇದ್ದಾರೆ. ಆಮೇಲೆ ಸಾಕಷ್ಟು ಇನ್ನು ನಮ್ಮ ಟೆಕ್ನಿಷಿಯನ್ಸ್ ತಗೊಂಡ್ರು, ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ. ನಮ್ಮ ಫೈಟ್ ಮಾಸ್ಟ್ರು ಬಂದು ತಿರ್ಲ ಮಾಸ್ಟ್ರು ಕೆಲಸ ಮಾಡಿದ್ದಾರೆ, ಡ್ಯಾನಿ ಮಾಸ್ಟ್ರು ವರ್ಕ್ ಮಾಡಿದ್ದಾರೆ. ಆಮೇಲೆ ನಮ್ಮ ಸಿಂಗರ್, ಫೇಮಸ್ ಸಿಂಗರ್ ನಿಮ್ಗೆ ಗೊತ್ತಿದ್ದಾರೆ, ಸಂಚಿತ್ ಹೆಗಡೆ. ಆಮೇಲೆ ಹುಡುಗಿ ಬೇಕಾ ಬಾಟ್ಲು ಬೇಕಾ ಅಂತ ಸಾಂಗ್ ತುಂಬ ವೈರಲ್ ಆಯಿತು, ಆಂಟೋನಿ ದಾಸನ್ ಆಡಿದ್ದಾರೆ. ಸೊ ಒಳ್ಳೊಳ್ಳೆ ಇದು ನಮ್ಮ ಸಿನಿಮಾದಲ್ಲಿ ಒಳ್ಳೆ ಕಂಟೆಂಟ್ ಸಿಕ್ಕಿದೆ, ನಮ್ಮ ಸಿನಿಮಾದಲ್ಲಿ ಒಳ್ಳೆ ಒಂದು ಔಟ್ಪುಟ್ ಇದೆ. ನೀವು ನೋಡಿ ತುಂಬ ಇಷ್ಟಪಡ್ತೀರ. ಹೀರೋಯಿನ್ ಬಂದು ನಮ್ಮ ಈ ಸಿನಿಮಾದಲ್ಲಿ ನೀವೆಲ್ಲ ನೋಡಿರ್ತೀರ ಕಮಲಿ ಧಾರಾವಾಹಿ ಅಂತ. ಅದರಲ್ಲಿ ಯಶಸ್ವಿನಿ ರವೀಂದ್ರ ಅಂತನ್ನೋರು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಮೈನ್ ಲೀಡಾಗಿ ನಾನು ಕೋ ಆರ್ಟಿಸ್ಟಾಗಿ ಕೆಲಸ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಕರೆಕ್ಟಾಗಿ ಎಲ್ಲ ಮ್ಯಾಚ್ ಆಗಿದೆ ಸರ್, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ವರ್ಕೌಟ್ ಆಗಿದೆ ಒಳ್ಳೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಜಯ್ ಎಸ್ ಪುರಾಣಿಕ್ ಅಂತ, ಕಾಲವೇ ಮೋಸಗಾರ ಸಿನಿಮಾದ ಡೈರೆಕ್ಟರ್ ನಾನು. ಇವತ್ತು ನಮ್ಮ ಸಿನಿಮಾ GT ಮಾಲಲ್ಲಿ ಪ್ರೆಸ್ ಮೀಟ್ ನಡೀತಾ ಇದೆ. ಇದೇ ತಿಂಗಳ ಜೂನ್ 20ಕ್ಕೆ ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾಯಿದೆ. ಸೊ ಎಲ್ಲರೂ ಬಂದು ಈ ಸಿನಿಮಾನ ನೋಡಬೇಕು, ಈ ಸಿನಿಮಾನ ಗೆಲ್ಲಿಸ್ಬೇಕು. ಸೊ ಈ ಸಿನಿಮಾದಲ್ಲಿ ನಿಮಗೆ ಬೇಕಾಗಿರೋ ಪ್ರತಿಯೊಂದು ಕಂಟೆಂಟ್ ಸಿಗುತ್ತೆ. ನೀವು ಒಂದು ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಆ್ಯಕ್ಷನ್ ಆಗಿರ್ಬೋದು, ಲವ್ ಆಗಿರ್ಬೋದು, ಪ್ರತಿಯೊಬ್ಬ ಆಡಿಯನ್ಸ್ಗೆ ತಮಗೆ ಏನೇನು ಇಂಟ್ರೆಸ್ಟ್ ಇರುತ್ತೋ ಎಲ್ಲ ಈ ಸಿನಿಮಾದಲ್ಲಿ ನಿಮಗಿರುತ್ತೆ. ಸೊ ಡೆಫಿನೆಟ್ಲಿ ಬಂದು ಸಿನಿಮಾ ನೋಡಿಬಿಟ್ಟು ನಮ್ಮ ಟೀಮಿಗೆ ಎಲ್ಲರಿಗೊಂದು ಆಶೀರ್ವಾದ ಮಾಡಿ. ಸೊ ಈ ಸಿನಿಮಾದಲ್ಲಿ ನಾಯಕ ನಟ ಬಂದು ಭರತ್ ಸಾಗರ್ ಅಂತ, ಸೊ ಹೀರೋಯಿನ್ ಬಂದು ಯಶಸ್ವಿನಿ ರವೀಂದ್ರ. ಸೊ ಹಾಗೆ ನಮಗೆ ಕುರಿ ಪ್ರತಾಪ್ sir, bank Janardhan sir, Vijay Chendur sir, so ಎಲ್ಲರೂ ಈ ಕ್ಯಾಸ್ಟಿಂಗ್ ವೈಸ್ ಎಲ್ಲರೂ ಸಿನಿಮಾದಲ್ಲಿ ಎಕ್ಸ್ಪೀರಿಯನ್ಸ್ ಇರೋ ಪರ್ಸನ್ಸ್ ಇದ್ದಾರೆ. ಹಾಗೆ ಥ್ರಿಲ್ಲರ್ ಮಂಜು ಮಾಸ್ಟರ್, ಡ್ಯಾನಿ ಮಾಸ್ಟರ್ ಎಲ್ಲ ಫೈಟ್ ಕಂಪೋಸ್ ಮಾಡಿದ್ದಾರೆ. ಲೋಕೇಶ್ ಅವರು ಮ್ಯೂಸಿಕ್ ಡೈರೆಕ್ಟ್ರು, ಸಂಜು ಥಾಮಸ್ ಅವರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಎಲ್ಲ ಮಾಡಿದ್ದಾರೆ. ಸೊ ಒಂದು ಕಂಪ್ಲೀಟ್ ಒಂದು ಆ್ಯಕ್ಷನ್ ಲವ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಎಲ್ಲ ವರ್ಗದ ಜನ ಬಂದು ಈ ಸಿನಿಮಾನ ಆರಾಮ್ಸೆ ಕೂತ್ಕೊಂಡು ಒಂದು 2 hours 10 minutes ಆರಾಮ್ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಯಾರಿಗೂ ಎಲ್ಲಿ ಸಿನಿಮಾ ಬೋರ್ ಹೊಡೆಯಲ್ಲ, ಆ ಗ್ಯಾರಂಟಿ ನಮ್ಮ ಟೀಮಿಂದ ಕೊಡ್ತೀವಿ. ಸೊ ನಾನು ಕೇಳ್ಕೊಳ್ಳೋದು ಎಲ್ಲರಿಗಿಷ್ಟೇ, ಒಂದು ಒಳ್ಳೆ ಸಿನಿಮಾ ಬರ್ತಾಯಿದೆ, ದಯವಿಟ್ಟು ಜೂನ್ 20ನೇ ತಾರೀಕು ಎಲ್ಲರೂ ಬಂದು ನೋಡಿಬಿಟ್ಟು ಸಿನಿಮಾನ, ಚಿತ್ರತಂಡನ ಎಲ್ಲರನ್ನೇ ಗೆಲ್ಸ್ಕೊಡಿ. Thank you. Yes sir, 100% sir. ಕಾಲವೇ ಮೋಸಗಾರ ಅಂತ ಇದ್ದಂಗೆ ಟೈಮ್ ಯಾವ ಥರ ಒಳ್ಳೇದು ಇರುತ್ತೆ, ಬ್ಯಾಡು ಇರುತ್ತೆ, ಆಯಿತಾ? ಈ ಕಥೆ ಚಿತ್ರಕಥೆಯಲ್ಲಿ ಅಷ್ಟೇ ಸರ್. ಹೀರೋ, ಹೀರೋಯಿನ್, ವಿಲನ್ ಎಲ್ಲರ ಜೀವನದಲ್ಲಿ ಟೈಮ್ ಅವ್ರು ಅಂದ್ಕೊಂಡಿದ್ದೇನೋ ಆಗಿದ್ದೇನು, ಟೈಮ್ ಹೆಂಗೆ ಮೋಸ ಮಾಡುತ್ತೆ, ಅದು ಏನಾಯಿತು ಕೊನೆಗೆ ಟೈಮ್ ಕಂಪ್ಲೀಟ್ಲಿ ಮೋಸ ಮಾಡ್ತಾ ಅವ್ರು ಯಾವ್ದಾದ್ರು ಪ್ರಾಬ್ಲಮಿಂದ ಆಚೆ ಬಂದ್ರೆ ಏನಾಯ್ತು ಅಂದರೆ ನೀವು ಸಿನಿಮಾ ನೋಡಲೇಬೇಕು. ಇದಕ್ಕೊಂದು ಪ್ರತಿಯೊಂದು ಡೀಟೇಲ್ ನಾನು ಇನ್ನೂ ಬಿಡ್ಸೋಕೆ ಹೋದ್ರೆ ನಿಮ್ಗೆ ಲೇಟ್ ಆಗಿಬಿಡುತ್ತೆ. ಬಟ್ ಒಂದು ಒಳ್ಳೆ ಎಂಟರ್ಟೈನರ್ ಅಂತ ಹೇಳಬಲ್ಲೆ. ಕೊನೆಯ ತನಕ ನೀವು ಸೀಟ್ ಎಡ್ಜಲ್ಲಿ ಕೂತಿರ್ತಾರೆ, ನೆಕ್ಸ್ಟ್ ಏನಾಗುತ್ತೆ ಏನಾಗುತ್ತೆ ಏನಾಗುತ್ತೆ, ಹೀರೋಯಿನ್ ಇವ್ರಿಗೆ ಸಿಗ್ತಾರ, ಅವಳಿಗೆ ಸಿಗ್ತಾರ, ಯಾರಾದರೂ ಸಾಯ್ತಾರ, ಏನಾದರೂ ಸ್ಯಾಡ್ ಎಂಡಿಂಗ್ ಏನಾದರೂ ಮಾಡಿಬಿಡ್ತಾರ, ಆ ಥರ ಇಲ್ಲ. ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸಿನಿಮಾ ನಿಮ್ಗೆ ನಕ್ಕೊಂತ ಕರ್ಕೊಂಡೋಗುತ್ತೆ. ಒಳ್ಳೆ entertainer sir, with action episodes ಇರುತ್ತೆ. ಒಂದು ಕಮರ್ಷಿಯಲ್ ಸಿನಿಮಾ ಅಂತ ನಾನು ಹೇಳಬಲ್ಲೆ.
ಕರ್ನಾಟಕದಲ್ಲೇ ಶೂಟ್ ಆಗಿರೋದಾ ಇಲ್ಲ ನಾವು ಔಟ್ಡೋರ್ ಎಲ್ಲ ಕಡೆ?
ಸರ್. ಎಲ್ಲ ಕರ್ನಾಟಕ ಸರ್, ಎಲ್ಲ ಕರ್ನಾಟಕದಲ್ಲಿ ಶೂಟ್ ಆಗಿರುತ್ತೆ ಸರ್.
ಎಷ್ಟು ದಿನ ಶೂಟ್ ಆಗಿದೆ ಸರ್ ಟೋಟಲ್?
ಸರ್ ಆಗಿದೆ ಸರ್, ಒಂದು 55 ಡೇಸ್ ಮೇಲೆ ಶೂಟ್ ಆಗಿದೆ sir.
55 days ಅಂದರೆ ಡಬ್ಬಿಂಗ್ ಎಲ್ಲ ಇದೆ ಸರ್.
Yes sir, yes sir.
ಓವರ್ ಆಲ್ ಬಜೆಟ್ ಏನು sir ಫಿಲಮ್ದು?
Sir overall budget ಅದು ಎಕ್ಸಾಕ್ಟ್ಲಿ ಪ್ರೊಡ್ಯೂಸರ್ಗೆ ಗೊತ್ತು. ಅವ್ರು ಇವತ್ತು ಈ ಸಿನಿಮಾ ಕೆಲಸದ ಮೇಲೆ ಅವ್ರು ಚೆನ್ನೈಯಲ್ಲಿದ್ದಾರೆ. ಸೊ ನೆಕ್ಸ್ಟ್ ಇದರಲ್ಲಿ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ
ಮತ್ತೇನಾಯ್ತಂದ್ರೆ ಸರ್, ಜಾಸ್ತಿ ಅಂದರೆ ಉತ್ತರ ಕರ್ನಾಟಕ ಕಡೆ ನಮ್ಮ ಕರ್ನಾಟಕ ಫಿಲಮ್ ರಿಲೀಸ್ಗಳು ರಿಲೀಸ್ ಆಯ್ತಿಲ್ಲ ಅಂತ ಐತೆ. ನೀವೇನು ಉತ್ತರ ಕರ್ನಾಟಕ ಕಡೆ ಎಷ್ಟು?
ಸರ್. ಇಲ್ಲ ಸರ್, ಉತ್ತರ ಕರ್ನಾಟಕದಲ್ಲಿ ಪ್ರಮೋಷನ್ ತುಂಬ ಸ್ಟ್ರಾಂಗ್ ಆಗ್ತಿದೆ. ರೀಸೆಂಟಾಗಿ ಬಳ್ಳಾರಿ, ಹೊಸಪೇಟೆ, ಹುಬ್ಳಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಈಗ ಪ್ರೆಸ್ ಮೀಟ್ ಮುಗಿದ್ಮೇಲೆ ತಿರ್ಗಾ ಎಲ್ಲ ಗುಲ್ಬರ್ಗ ಎಲ್ಲ ಸೈಡ್ ಹೋಗ್ತಾ ಇದ್ವಿ. ಅಲ್ಲಿ ತುಂಬ ಫೋಕಸ್ ಆಗಿ ನಡೀತಾ ಇದೆ ಸರ್.
ಟೋಟಲ್ ಎಷ್ಟು ಥಿಯೇಟರ್ಗಳು ರಿಲೀಸ್ ಆಯ್ತು ಸರ್ ಉತ್ತರ ಕರ್ನಾಟಕದಲ್ಲಿ?
ಸರ್ ಉತ್ತರ ಕರ್ನಾಟಕದಲ್ಲಿ ಮೇ ಬಿ ಇನ್ನೊಂದು 2 ಡೇಸಲ್ಲಿ ಅಪ್ಡೇಟ್ ಆಗುತ್ತೆ. ಆ್ಯಸ್ ಆಫ್ ಬಳ್ಳಾರಿ, ಹೊಸಪೇಟೆ, ಹುಬ್ಳಿ, ಧಾರವಾಡ, ಸೊ ಇದೆಲ್ಲ ಆಲ್ರೆಡಿ ಅಪ್ಡೇಟ್ ಆಗಿದೆ. ಸೊ ಮೇ ಬಿ ಇನ್ನೊಂದು 2 ಡೇಸಲ್ಲಿ ಕಂಪ್ಲೀಟ್ ಪಿಕ್ಚರ್ ಸಿಕ್ಬಿಡುತ್ತೆ ಸರ್.